ಗುರು ರಾಘವೇಂದ್ರ ಸ್ವಾಮಿಗೆ ಸೊ ನೀವು ಪೂಜೆ ಮಾಡ್ಬೇಕಾದ್ರೆ ನೋಡಿ, ಅಭಿಷೇಕ ಎಲ್ಲ ಆಯಿತು. ಮತ್ತು ನಾನಿವಾಗ ಅಲಂಕಾರ ಶುರು ಮಾಡ್ತಾಯಿದ್ದೀನಿ. ಅಲಂಕಾರ ಮಾಡಬೇಕಾದ್ರೆ ನಾನು ನೋಡಿ, ಅಲಂಕಾರ ಮಾಡಬೇಕಾದ್ರೆ ಫಸ್ಟು ನಾನಿಲ್ಲಿ ತಿರ್ಗಾ ಅಭಿಷೇಕ ಆಗಿದ ತಕ್ಷಣ ರಾಘವೇಂದ್ರ ಸ್ವಾಮಿಗಳನ್ನ ತೊಳೆದು ಸೊ ಮತ್ತೆ ಇಲ್ಲಿ ಗಂಧ ಲೇಪಿತ ಮಾಡ್ತಾಯಿದ್ದೀನಿ. ಅದು ಗಂಧ ಬಂದು ನಾನು ರಾಘವೇಂದ್ರ ಸ್ವಾಮಿಗಳ ಮಠದಿಂದನೇ ತೊಗೊಂಬಂದಿರೋ ಅಂಥ ಒಂದು ಗಂಧ. ನಾನಿಲ್ಲೆಲ್ಲೂ ಗಂಧನ ತೊಗೊಳೋದಿಲ್ಲ. ಯಾಕೆ ಅಂತಂದರೆ ಇಲ್ಲೆಲ್ಲ ತೊಗೊಳ್ಳೋ ಗಂಧ ಅಷ್ಟು ಪರಿಶುದ್ಧವಾಗಿರಲ್ಲ ಅಂತ. ಸೊ ನನಗಿದು ಯಾರೋ ಒಬ್ರು ಹೇಳಿದ್ರು. ಸೊ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ್ಲೇ ನಾನು ಗಂಧ ತೊಗೊಂಬರೋದು. ಹಾಗೆ ಬಂದು ಈ ಒಂದು ತುಳಸಿ ಮಾಲ ಬಂದು ತುಂಬಾ ಒಂದು ಶ್ರೇಷ್ಠವಾದ, ನೋಡೋದಕ್ಕೆ ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಆದರೆ ತುಂಬಾ ಒಂದು ತುಳಸಿ rayaru ವರ ಕೊಟ್ಟರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಹಾಗಾಗಿ ತುಂಬಾ ಒಂದು ಪರಿಶುದ್ಧವಾದ ಒಂದು ತುಳಸಿ ಮಾಲ. ಮತ್ತು ನಾನಿಲ್ಲಿ ರಾಯರಿಗೆ ಒಂದು ಪ್ರಿಯವಾದ ಒಂದು ವಸ್ತ್ರ ಧರಿಸ್ತಾ ಇದ್ದೀನಿ. ರಾಯರಿಗೆ ಯಾವ ಥರ ವಸ್ತ್ರ ಧರಿಸ್ಬೋದು ಅಂದರೆ, ನಾವು ಇಲ್ಲಿ ಒಂದು ಕೇಸರಿ ಕಲರ್ ವಸ್ತ್ರನ ಧರಿಸ್ಬೋದು, ಹಾಗೆ ಬಂದು ವೈಟ್ ಕಲರ್ ವಸ್ತ್ರನ ಧರಿಸ್ಬೋದು. ಯಾಕೆ ಅಂತ ಅಂದರೆ ಇದು ಈ ರಾಯರಿಗೆ ತುಂಬ ಪ್ರಿಯವಾದ ವಸ್ತ್ರ ಆರೆಂಜ್ ಕಲರ್ದು. ಹಾಗೆ ವೈಟ್ ಕಲರು ಕೂಡ ತುಂಬಾನೇ ಒಂದು ಶಾಂತತೆ ಇರೋದು ಅಂತ. ಯಾಕೆ ನಾನು ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ರಾಯರ ಜನ್ಮ ದಿನೋತ್ಸವ ಅಂದಾಗ ತುಂಬ ಜನ ಅಲ್ಲಿ ಬಂದು ವೈಟ್ ಕಲರ್ ಸೀರೆ, ವೈಟ್ ಕಲರ್ ಪಂಚೆ ಹಾಕೊಂಡಿದ್ರು. ಸೊ ನಾನು ಅವಾಗ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಒಬ್ರನ್ನ ಕೇಳಿದೆ, ಏನಕ್ಕೆ ಇವತ್ತೆಲ್ಲ ತುಂಬ ಜನ ವೈಟ್ ಹಾಕೊಂಡ್ ಬಂದಿದ್ದಾರೆ ರಾಯರ ಜನ್ಮೋತ್ಸವಕ್ಕೆ ಈ ಒಂದು ಪೂಜೆಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ರಾಯರಿಗೆ ಬಿಳಿ ಉಡುಪುಗಳನ್ನ ಹಾಕೊಂಡು ಪೂಜೆ ಮಾಡಿದ್ರೆ ತುಂಬಾ ಇಷ್ಟ ಅಂತೆ, ಮತ್ತೆ ನೀವೇನ್ ಅನ್ಕೊಂತೀರೋ ಅದು ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ ಅಂತ. ಹಾಗಾಗಿ ನಾನು ರಾಯರ ಬೃಂದಾವನಕ್ಕೆ ನಾನು ಬಿಳಿ ವಸ್ತ್ರದಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ, ಒಳ್ಳೇದಾಗ್ಲಿ ಅಂತ. ಸೊ ರಾಘವೇಂದ್ರ ಸ್ವಾಮಿಗಳಿಗೆ ದೀಪ ಹಚ್ಬೇಕಾದ್ರೆ ಈ ಥರ ಒಂದು ಊದ್ಗಡ್ಡಿ ಹಚ್ಕೊಂಡು ಊದ್ಗಡ್ಡಿಯಿಂದ ದೀಪ ಹಚ್ಚಿ, ಸೊ ಅದು ತುಂಬ ಒಳ್ಳೇದಂತೆ. ಈ ಒಂದು ಬೆಂಕಿ ಪಟ್ಟಣದಲ್ಲೇ ನೀವು ತಗೊಂಡು ಹಚ್ಚಬಾರ್ದಂತೆ. ಸೊ ಏಕೆಂದರೆ ಅದು ಬಂದು ತುಂಬ ಜನ ಹೇಳ್ತಾರೆ. ಮತ್ತು ನಾನು ಒಂದು ದೇವಸ್ಥಾನದಲ್ಲೂ ವಿಚಾರಿಸಿದಾಗ ದೇವಸ್ಥಾನದಲ್ಲೂ ಹೇಳಿದ್ರು, ಹೌದು ಆ ಥರ ಹಚ್ಚಬಾರ್ದು, ನೀವು ಒಂದು ಊದ್ಗಡ್ಡಿ ತಗೊಂಡು ಊದ್ಗಡ್ಡಿಯಿಂದ ಸಂಕಲ್ಪ ಮಾಡಿ ಹಚ್ಚಿ. ಸೊ ನೀವು ಇವಾಗ ಒಂದು ದೀಪಾರಾಧನೆ ಮಾಡ್ಬೇಕಾದ್ರೆ ದೇವ್ರಿಗೆ ವಿಶೇಷವಾಗಿ ಬೇಡ್ಕೊಳ್ಳಿ ಅಂತ. ಸೊ ನಾನಿಲ್ಲಿ ರಾಯರ ಹತ್ರ ಒಂದು ಚೊಂಬಲ್ಲಿ ಹಾಲಿಟ್ಟಿದ್ದೀನಿ. ಸೊ ಹಾಲಿಗೆ ರಾಯರಿಗೆ ಪ್ರಿಯವಾದ ಒಂದೇ ಒಂದು ತುಳಸಿ ದಳ ಹಾಕಿಡ್ತಾ ಇದ್ದೀನಿ. ರಾಯರಿಗೆ ಈ ಒಂದು ನೈವೇದ್ಯ ತುಂಬ ಪ್ರಿಯ ಆಗುತ್ತೆ. ನಿನ್ನ ನಂಬಿದ್ದೀನಿ, ಯಾವತ್ತೂ ಕೈ ಬಿಡಬೇಡ, ನಾನು ಯಾವಾಗಲೂ ಕೈ ಹಿಡಿದು ಕಾಪಾಡು. ಸೊ ನಿನ್ನ ನಂಬಿ ನಾನು ಪ್ರತಿಯೊಂದು ಹೆಜ್ಜೆಲೂ ಇಟ್ಟಿದ್ದೀನಿ, ಒಂದೊಂದು ಹೆಜ್ಜೆಲೂ ನೀನು ನನಗೆ ಕಾಣಿಸ್ತಾ ಇದೆಯಾ, ಒಂದೊಂದು ಹೆಜ್ಜೆಲೂ ನನಗೆ ದಾರಿ ಮಾಡಿಕೊಟ್ಟಿದ್ಯಾ. ಸೊ ನಾನು ಮುಂದೆ ಇಟ್ಟಿರೋ ಹೆಜ್ಜೆನ ಯಾವತ್ತೂ ಹಿಂದೆ ತಗೊಳ್ದಿರೋ ಥರ ನೀನೇ ನಿಂತ್ಕೊಂಡು ಕಾಪಾಡಬೇಕಪ್ಪ. ಏನೇ ತಪ್ಪು ದಯವಿಟ್ಟು ಕ್ಷಮಿಸಪ್ಪ. ಸ್ವಾಮಿ ಅಂತ.
ಓಂ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ.